ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ನಾನು ಗೊಬ್ಬರದೊಂದು ವಿಡಿಯೋ ಹಾಕಿದ್ದೆ, ಅದು ಗೊಬ್ಬರನ ನಾನು ಓಪನ್ ಮಾಡಿ ತೋರಿಸೋದು ಮರ್ತೋಯ್ತು, ಸಾರಿ. ನೋಡಿ ಇವತ್ತು ನಾನು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇದು ಪಾಟಿಂಗ್ ಮಿಕ್ಸು. ನೋಡಿ ಈ ರೀತಿ ಇರುತ್ತೆ. ಇದರಲ್ಲಿ ಗಿಡಗಳಿಗೆ ಏನೇನು ನ್ಯೂಟ್ರಿಯೆಂಟ್ಸ್ ಬೇಕೋ ಅದೆಲ್ಲನೂ ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಇದನ್ನು ನಾನು ಸ್ವಲ್ಪ ಅದು ಬಕೆಟಿಗೆಲ್ಲ ಸುರ್ಕೊಂಡು ಸ್ವಲ್ಪ ಗಿಡಗಳಿಗೆ ಕೊಡೋಣ ಅಂದ್ಬಿಟ್ಟು ನಾನು ಇದನ್ನು ಓಪನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ತೋರಿಸ್ತಿದ್ದೀನಿ. ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ ಈ ಥರ ಪಾಟಿ ಮಿಕ್ಸ್ನ ನಾವು ಗಿಡಗಳಿಗೆ ಬಳಸಿದ್ರೆ. ಇವಾಗ ನಾನು ಇದನ್ನು ಒಂದೊಂದು ಇಡೀ ಕೊಡ್ತಿದ್ದೀನಿ, ಅಂದರೆ ಯಾವ ಗಿಡಗಳಿಗೆ ಹಾಕಿದ್ದೀನಿ ನಾನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಇದು ಕಾಂಪೋಸ್ಟು, ಅಂದರೆ ಆರ್ಗಾನಿಕ್ ಕಾಂಪೋಸ್ಟು. ನೋಡಿ ಇದು ಇದನ್ನು ಅಷ್ಟೇ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ಇರುತ್ತೆ ಕಾಂಪೋಸ್ಟು. ಇದು ಹಸುವಿನ ಗೊಬ್ಬರ ಮತ್ತು ಕುರಿಗಳ ಗೊಬ್ಬರ ಇದೆಲ್ಲ ಮಿಕ್ಸ್ ಆಗಿರುತ್ತೆ. ಮತ್ತು ಸ್ವಲ್ಪ ಸೊಪ್ಪಿನ ಬೀಜ ಎಲ್ಲನೂ ಹಾಕೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ನೋಡಿ ಇದನ್ನು ನಾನು ನಮ್ಮೂರು ಸಂತೆನಲ್ಲಿ ತೊಗೊಂಬಂದಿದ್ದು. ಇದು ಸ್ವಲ್ಪ ಮೂಲಂಗಿ ಬೀಜ ಮತ್ತು ಇದು ಸಬ್ಸಿಗೆ ಸೊಪ್ಪಿನ ಬೀಜ. ಒಂದೊಂದು ಪಟ್ಟಣದಲ್ಲಿರೋದು ಹತ್ತು ರೂಪಾಯಿದು. ನಾನು ಒಂದೇ ಒಂದು ಮೂರು ಪಟ್ಟಣ ನಾಲ್ಕು ಪಟ್ಟಣ ಏನೋ ಕಟ್ಸ್ಕೊಂಡಿದ್ದೀನಿ. ಈಗ ನಾವು ಒಂದೇ ಸತಿ ನಮಗೆ ಇಪ್ಪತ್ತು ರೂಪಾಯಿದು ಬೀಜ ಕೊಡಿ ಅಂದರೆ ಸ್ವಲ್ಪನೇ ಕೊಡ್ತಾರೆ. ಅದೇ ನಾವು ಹತ್ತತ್ತು ರೂಪಾಯಿಗೆ ಸಪ್ರೇಟ್ ಕಟ್ಟಿಸ್ಕೊಂಡ್ರೆ, ಅಂದರೆ ನಾನು ಮೂರು ಅಂಗಡೀಲಿ ಕಟ್ಸ್ಕೊಂಡಿರೋದು ಸಂತೆಯಲ್ಲಿ. ನಮ್ಮೂರಲ್ಲಿ ಅಂದರೆ ಬುಧ ಬುಧವಾರ ಸಂತೆ ಆಗುತ್ತಲ್ಲ, ಹಂಗಾಗಿ ನನಗೇನಾದರೂ ಸೊಪ್ಪಿನ ಬೀಜ ಬೇಕು ಅಂದರೆ ನಾನು ಸಂತೆಗೆ ಹೋಗಿ ತೊಗೊಂಡು ಬರ್ತೀನಿ. ನೋಡಿ ಇದು ಒಂದು ಪ್ಯಾಕೆಟು ಹತ್ತು ರೂಪಾಯಿ. ಹಂಗಾಗಿ ನಾನು ಮೂರು ಪಟ್ಟಣ ಕಟ್ಸ್ಕೊಂಡಿದ್ದೀನಿ ಬೇರೆ ಬೇರೆ ಅಂಗಡಿನಲ್ಲಿ. ನೋಡಿ ನಮಗೆ ಎಷ್ಟೊಂದು ಬೀಜ ಸಿಗುತ್ತೆ. ಹಂಗಾಗಿ ನಾವು ಈ ಥರ ಸಪ್ರೇಟ್ ಸಪ್ರೇಟ್ ಕಟ್ಟಿಸ್ಕೊಂಡ್ರೇ ನಮಗೆ ಜಾಸ್ತಿ ಥರ ಸೊಪ್ಪಿನ ಬೀಜ ಆಗಲಿ ತರಕಾರಿ ಬೀಜ ಆಗಲಿ ಸಿಗೋದು. ಒಂದೇ ಸತಿ ಕಟ್ಸ್ಕೊಂಡ್ರೆ ಕೊಡಲ್ಲ ಅವರು. ಹಾಗಾಗಿ ನಾನು ಇದು ಸಪ್ರೇಟ್ ಸಪ್ರೇಟ್ ಕಟ್ಸ್ಕೊಂಡಿದ್ದೀನಿ. ಅಂದರೆ ಇನ್ನು ಮಾಮೂಲಿ ಅರಿವೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪಿನ ಬೀಜ ಅದೆಲ್ಲ ನಾನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದಿದೆ. ಇದು ಮಾತ್ರ ಸಬ್ಸಿಗೆ ಸೊಪ್ಪಿನ ಬೀಜ ಸ್ವಲ್ಪ ಖಾಲಿಯಾಗಿತ್ತಲ್ಲ ಅಂತ ತೊಗೊಂಡು ಬಂದೆ. ಇನ್ನು ಸ್ವಲ್ಪ ನೋಡಿ ಇದು ಕೊತ್ತಂಬರಿನೂ ಅಷ್ಟೇ. ಈ ಕೊತ್ತಂಬರಿ ಕಾಳು ಉಂಡೆ ಉಂಡೆ ಇರುತ್ತಲ್ಲ, ಅದನ್ನು ಈ ಥರ ಕಲ್ಲಲ್ಲಿ ಹಿಂಗೆ ಪ್ರೆಸ್ ಮಾಡಿ, ಅಂದರೆ ಅದು ಎರಡು ಭಾಗ ಆಗಬೇಕು. ಆವಾಗಲೇ ನಾವು ಅದು ಬೀಜ ಹಾಕಿದಾಗ ಸಸಿ ಬರೋದು, ಇಲ್ಲಾಂದರೆ ಅದು ಹುಟ್ಟೋದಿಲ್ಲ. ನೀವು ಉಂಡೆ ಉಂಡೆ ಹಾಕ್ತು ಅಂದರೆ ಅದು ಬರೋದಿಲ್ಲ. ಹಂಗಾಗಿ ನೋಡಿ ಈ ಥರ ಹಿಂಗೆ ಒಡ್ಕೋಬೇಕು. ಅದು ಕಾಳು ಒಡ್ಕೊಂಡ್ಮೇಲೆ ನಾವು ಚೆಲ್ಲಬೇಕು. ಇದು ಕೀರೆ ಸೊಪ್ಪಿನ ಬೀಜ ನೋಡಿ, ಅಂದರೆ ಈಗ ನಾವು ಕುಯ್ಕೊಂಡಂಗೆಲ್ಲ ಬರುತ್ತೆ ನೋಡಿ, ಆ ಥರ ಕೀರೆ ಸೊಪ್ಪು ಇದು. ಚಿಲ್ಕರ್ವೆನೇ ಬೇರೆ, ಕೀರೆನೇ ಬೇರೆ. ಕೀರೆ ಸೊಪ್ಪು ಅಂತಲೂ ಅಂತಾರೆ, ಅರವೆ ಸೊಪ್ಪು ಅಂತಲೂ ಅಂತಾರೆ. ಇದು ಕುಯ್ಕೊಂಡಂಗೆಲ್ಲ ಬರುತ್ತಲ್ಲ ಆ ಥರ ಸೊಪ್ಪು ಇದು. ಅಂದರೆ ನನ್ನ ಹತ್ರ ನಾಲ್ಕು ಥರದ ಸೊಪ್ಪಿನ ಬೀಜನೂ ಸಹ ಇದೆ. ಹಂಗಾಗಿ ಇವತ್ತು ಎಲ್ಲ ಸೊಪ್ಪಿನ ಬೀಜನೂ ಸ್ವಲ್ಪ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ಈಗ ಈ ಸೊಪ್ಪಿನ ಬೀಜಕ್ಕೆ ಮಾತ್ರ ನಾವು ಸೊ ಬೀಜನ ಈ ಥರ ಉದುರಿಸ್ಬಿಟ್ಟು ಕೈನಲ್ಲಿ ಈ ಥರ ಪ್ರೆಸ್ ಮಾಡಿದ್ರೂ ಸಾಕು. ಅದೇ ನಾವು ಇದನ್ನ ಬೇರೆ ಈ ಕೊತ್ತಂಬರಿ ಆಗಲಿ ಮತ್ತು ಸಬ್ಸಿಗೆ ಸೊಪ್ಪೆಲ್ಲನೂ ಈ ಥರ ಹಾಕ್ಬಿಟ್ಟು ಮಾಡೋಕ್ಕಾಗಲ್ಲ, ಅದ್ರ ಮೇಲೆ ನಾವು ಮಣ್ಣು ಹಾಕಲೇಬೇಕು. ಈ ಸೊಪ್ಪಿಗೆ ಮಾತ್ರ ನಾವು ಈ ಥರ ಮಾಡಬೇಕಷ್ಟೇ. ನೋಡಿ ಇನ್ನು ಇದು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿನ ನಾನು ಒಂದು ಮೂರು ಪಾಟಲ್ಲೇನೋ ಹಾಕಿದ್ದೀನಿ. ಹಂಗಾಗಿ ಸ್ವಲ್ಪ ಇವತ್ತು ಯಾವ್ಯಾವ ಪಾಟು ಖಾಲಿ ಇರುತ್ತೆ ಅಂಥ ಪಾಟಿಗೆಲ್ಲ ಸ್ವಲ್ಪ ಎಕ್ಸ್ಟ್ರಾನೇ ಸೊಪ್ಪಿನ ಬೀಜಗಳನ್ನ ಹಾಕಿದ್ದೀನಿ.
ಇದು ಕೊತ್ತಂಬರಿ ಬೀಜ ಸ್ವಲ್ಪ ಹಳೇದಾಗಿದೆ, ಬರುತ್ತೋ ಏನೋ ನೋಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನೋಡೋಣ, ಬಂದರೆ ನನ್ನ ಅದೃಷ್ಟ, ಹೋದರೆ ಏನೂ ಮಾಡೋಕ್ಕಾಗೋದಿಲ್ಲ. ನೋಡೋಣ, ಬರುತ್ತೆ ಅನ್ನೋ ನಂಬಿಕೆಯಲ್ಲಿ ಹಾಕಿದ್ದೀನಿ. ಯಾವುದೇ ಆದರೂ ಅಷ್ಟೇ ಅಲ್ವಾ, ಒಂದು ನಂಬಿಕೆ ಅನ್ನೋದೊಂದು ಇರಬೇಕಲ್ಲ, ಹಾಗಾಗಿ ನಾನು ನಂಬಿಕೆ ಇಟ್ಟು ಹಾಕಿದ್ದೀನಿ. ನೋಡಿ, ಇವಾಗ ಅದು ಕೊತ್ತಂಬರಿ ಸೊಪ್ಪು ಬೀಜ ಹಾಕಾದ್ಮೇಲೆ ಈ ಥರ ಅದ್ರ ಮೇಲೆ ಮಣ್ಣನ್ನ ಉದುರಿಸ್ಬೇಕು. ನಾನು ಆವಾಗಲೇ ಹೇಳ್ದಂಗೆ ಈಗ ನಾವು ಕೀರೆ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ರೆ ಈ ಥರ ಏನೂ ಹಾಕೋದೇನು ಬೇಡ ಮಣ್ಣು ಅದ್ರ ಮೇಲೆ. ಇದು ಈ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪಿನ ಬೀಜ ಚೆಲ್ಲಿದಾಗ ಈ ಥರ ಮಣ್ಣನ್ನು ಅದ್ರ ಮೇಲೆ ಉದುರಿಸ್ಬೇಕು. ಯಾಕೆ ಉದುರಿಸ್ಬೇಕು ಅಂದರೆ ನಾವು ನೀರು ಹಾಕಿದಾಗೆಲ್ಲ ಮೇಲೆ ಬಂದ್ಬಿಡುತ್ತೆ, ಅದು ಸೊಪ್ಪು ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನಾವು ಇದನ್ನು ಹಾಕಾದ್ಮೇಲೆ ಅದ್ರ ಮೇಲೆ ಮಣ್ಣು ಹಾಕ್ಬೇಕಷ್ಟೆ. ನೋಡಿ, ಅಂದರೆ ನಾನು ಕೊತ್ತಂಬರಿ ಬೀಜನ ಸ್ವಲ್ಪ ಅಂದರೆ ಮೂರು ಪಾಟಲ್ಲಿ ಹಾಕ್ತಾಯಿದ್ದೀನಿ ಈ ಸರಿನೇ, ಅಂದರೆ ಮೂರು ಪಾಟಲ್ಲಿ ಹಾಕ್ತಾ ಇರೋದು. ಯಾಕೆಂದರೆ ಇದು ಹಳೆ ಬೀಜ ಆಗಿದೆಯಲ್ಲ, ಬರುತ್ತೋ ಇಲ್ವೋ ನೋಡೋಣ ಅಂದ್ಬಿಟ್ಟು ನಾನು ಮೂರು ಪಾಟಲ್ಲಿ ಹಾಕಿದ್ದೀನಿ ಅಷ್ಟೇ. ಅಂದರೆ ಫಸ್ಟೆಲ್ಲ ನಾನು ಒಂದೊಂದೇ ಪಾಟಲ್ಲಿ ಹಾಕ್ತಿದ್ದು. ಅದರಲ್ಲೂ ಈ ಕೊತ್ತಂಬರಿ ಮತ್ತು ಈ ಸಬ್ಸಿಗೆ ಸೊಪ್ಪು ಬರೋದು ತುಂಬಾ ಲೇಟು. ಈ ಅರಿವೆ ಸೊಪ್ಪು ಮತ್ತು ಈ ಥರ ದಂಟಿನ ಸೊಪ್ಪು ಇದೆಲ್ಲ ಬೇಗನೆ ಬಂದ್ಬಿಡುತ್ತೆ. ಇದಂದರೆ ನಮಗೆ ಒಂದು ಹತ್ತು ದಿನ ಆದ್ರೂ ಬೇಕು. ಸೊಪ್ಪನ್ನ ಬೆಳೆಯೋದಕ್ಕೆ ನಿಮಗೆ ಸಪ್ರೇಟಾಗಿ ಪಾಟೆ ಬೇಕು ಅಂತ ಏನೂ ಇಲ್ಲ. ಇವಾಗ ಯಾವುದಾದ್ರೂ ಒಂದು ಹೂವಿನ ಗಿಡ ಇರುತ್ತಲ್ಲ, ಆ ಹೂವಿನ ಗಿಡದಲ್ಲಿ ಸುತ್ತಲೂ ಖಾಲಿ ಜಾಗ ಇದ್ದೇ ಇರುತ್ತೆ. ಅದರೊಳಗೆ ಸ್ವಲ್ಪ ಬೀಜನ ಉದುರಿಸ್ತು ಅಂದರೆ ಸೊಪ್ಪಿನ ಬೀಜನ ಬೇಗನೆ ನಮಗೆ ಸೊಪ್ಪೆಲ್ಲನೂ ಸಹ ಬರುತ್ತೆ. ನೋಡಿ, ಇನ್ನು ಇದು ಸ್ವಲ್ಪ ಇದು ಚಿಲ್ಕರ್ವೆ ಸೊಪ್ಪು, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಈ ಪಾಟಲ್ಲಿ ನಾನು ತರಕಾರಿ ಬೀಜಗಳನ್ನ ಇಟ್ಟಿದ್ದೀನಿ. ತರಕಾರಿ ಬೀಜ ಫಸ್ಟ್ ಇಟ್ಬಿಟ್ಟು ಆಮೇಲೆ ನಾನು ಅದ್ರ ಮೇಲೆ ಸೊಪ್ಪನ್ನ ಸೊಪ್ಪಿನ ಬೀಜನ ಉದುರಿಸ್ತಾ ಇದ್ದೀನಿ. ನಮಗೆ ಈ ತರಕಾರಿ ಬೀಜ ಬರೋ ಅಷ್ಟರೊಳಗೆ ನಮಗೆ ಸೊಪ್ಪು ಬಂದಿರುತ್ತೆ. ಹಂಗಾಗಿ ಈ ಥರ ನಾವು ಟೂ ಇನ್ ಒನ್ ಆಗಿನೂ ಸಹ ನಾವು ಬಳಸ್ಕೋಬೋದು. ಯಾಕೆಂದರೆ ಈಗ ಒಂದೊಂದಕ್ಕೆ ಒಂದೊಂದು ಪಾಟ್ ಇಡ್ತಾ ಹೋಯ್ತು ಅಂದರೆ ನಾವು ಎಷ್ಟೊಂದು ಪಾಟೆಲ್ಲನೂ ಹೊಂಚ್ಬೇಕಾಗತ್ತೆ, ಮತ್ತು ಎಷ್ಟೊಂದು ಮಣ್ಣು ಗೊಬ್ಬರ ಇದೆಲ್ಲ ತರಬೇಕಾಗತ್ತೆ. ಈ ರೀತಿ ನಾವು ಎರಡೆರಡು ಒಂದೇ ಪಾಟಲ್ಲಿ ಎರಡೆರಡು ಥರ ಬೆಳ್ಕೊಂಡ್ರೆ ನಮಗೆ ಎಲ್ಲ ಸೇವ್ ಆಗುತ್ತೆ. ಮಣ್ಣು, ಪಾಟು, ಗೊಬ್ಬರ ಇದೆಲ್ಲನೂ ಸೇವ್ ಆಗುತ್ತೆ. ಇದು ದಾಸವಾಳ ಗಿಡ ನೋಡಿ, ದಾಸವಾಳ ಗಿಡ ಸುತ್ತಲೂ ನೋಡಿ ಎಷ್ಟೊಂದು ಖಾಲಿ ಜಾಗ ಇದೆ. ಅದರೊಳಗಡೆ ನಾವು ಈ ಥರ ಸೊಪ್ಪಿನ ಬೀಜನ ಉದುರಿಸ್ತು ಅಂದರೆ ನಮಗೆ ಬೇಗನೆ ಸೊಪ್ಪೆಲ್ಲ ಬರುತ್ತೆ. ಇದು ಅಷ್ಟೇ ಮಲ್ಲಿಗೆ ಗಿಡ, ಆ ಮಲ್ಲಿಗೆ ಗಿಡದಲ್ಲೂ ನೋಡಿ ಖಾಲಿ ಜಾಗ ಇದಿರಲ್ಲ, ಅದರಲ್ಲಿ ಸ್ವಲ್ಪ ಸೊಪ್ಪಿನ ಬೀಜ ಹಾಕ್ತು ಅಂದರೆ ನಮಗೆ ಅಂದರೆ ಟೂ ಇನ್ ಒನ್ ಆಗೂ ಸಹ ನಾವು ಬೆಳ್ಕೊಬೋದು. ಅದು ದಾಸವಾಳ ಗಿಡ ಆಗಿರ್ಬೋದು, ಮಲ್ಲಿಗೆ ಗಿಡ ಆಗಿರ್ಬೋದು, ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ನಮ್ಮ ಹಾಗೆ ಮಾಮೂಲಿ ಸೊಪ್ಪಾಡಿ ಸೊಪ್ಪು ಬರುತ್ತೆ ಈ ಥರ. ನೋಡಿ, ಇದು ಮೊನ್ನೆ ನಾನು ಈ ಸೇವಂತಿಗೆ ಗಿಡ ಎಲ್ಲನೂ ಹೊಸ್ದಾಗಿ ಸಸಿ ಇಟ್ಟಿದ್ದೆ, ಅದರೊಳಗಡೆನೂ ಖಾಲಿ ಇತ್ತಲ್ಲ ಅಂದ್ಬಿಟ್ಟು ನಾನು ಅದರಲ್ಲೂ ಸುತ್ತಲೂ ಉದುರಿಸ್ತಾ ಇದ್ದೀನಿ. ಈ ಸೇವಂತಿಗೆ ಗಿಡ ಅದು ಇನ್ನೂ ಬೆಳೆದು ದೊಡ್ಡದಾಗಿ ಅದರಲ್ಲಿ ಇನ್ನೂ ಸಣ್ಣ ಸಣ್ಣ ಸಸಿ ಬರೋ ಅಷ್ಟರೊಳಗೆ ನಾವು ಸೊಪ್ಪು ಹಾರ್ವೆಸ್ಟ್ ಮಾಡ್ಕೋಬೋದು. ಈ ಥರ ಮಾಡ್ಕೋಬೇಕು ನಾವು. ನಾನು ಹೆಚ್ಚಾಗಿ ಸೊಪ್ಪು ಬೆಳೆಯೋದೆಲ್ಲ ಇದೇ ರೀತಿಯೇ. ಯಾಕೆ ಅಂದರೆ ಸೊಪ್ಪಿಗೆ ಅಂತಲೇ ನಾವು ಸಪ್ರೇಟಾಗಿ ಪಾಟೆಲ್ಲ ಇಡೋಕ್ಕಾಗೋದಿಲ್ಲ. ಅಂದರೆ ನಿಮಗೆ ಬೇಕು ಅನ್ನೋರು ಇದು ಬೇಸನ್ನಲ್ಲೆಲ್ಲನೂ ಸಹ ಬೆಳ್ಕೊಬೋದು. ಅದು ಸೊಪ್ಪಿಗೆ ಅಂತಲೇ ನೀವು ಸಪ್ರೇಟಾಗಿ ಪಾ ಇದು ಬೇಸನ್ನಲ್ಲಿ ಇಟ್ಕೋಬೋದು. ನೋಡಿ, ಈ ಪಾಟಲ್ಲಿ ಅಲ್ಲಿ ಬೇರೆ ಸಸಿಗಳು ಹುಟ್ಟುತ್ತಿದ್ದಾವೆ. ಅವು ಯಾವುವು ಅಂದ್ಕೊಂಡ್ರೆ ಚೆಂಡುವಿನ ಬೀಜ ಹಾಕಿದ್ದೆ ನಾನು. ಆ ಚೆಂಡುವಿನ ಬೀಜನೂ ಸಹ ಸಸಿಗಳು ಬರ್ತಾ ಇದೆ. ಇದೇ ರೀತಿ ನಾನು ಯಾವುದು ಪಾಟ್ ಖಾಲಿ ಬಿಡೋದಿಲ್ಲ, ಅದರೊಳಗಡೆ ಏನಾದರೂ ಒಂದು ಹಾಕಿರ್ತೀನಿ.
ಇನ್ನು ನೋಡಿ, ಈ ಬೇಸನಲ್ಲಿ ಅಂದರೆ ಸಬ್ಸಿಗೆ ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ. ಇದರಲ್ಲೂ ಅಷ್ಟೇ ಸ್ವಲ್ಪ ನಾನು ಈ ಲಾಂಗ್ ಬೀನ್ಸ್ದು ಬೀಜನೆಲ್ಲನೂ ಇದರಲ್ಲಿ ಹಾಕಿದ್ದೀನಿ. ಹಾಕಿಬಿಟ್ಟು ಅದ್ರ ಮೇಲೆ ನಾನು ಸೊಪ್ಪು ಹಾಕಿದ್ದೀನಿ. ಏಕೆಂದರೆ ನಮಗದು ತರಕಾರಿ ಬೀಜ ಬರೋಷ್ಟರೊಳಗೆ ನಾವು ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ಕೋಬೋದು. ಯಾಕೆಂದರೆ ಸೊಪ್ಪು ಬೇಗ ಬರುತ್ತೆ, ಈ ತರಕಾರಿ ಬೀಜಗಳದು ಹುಟ್ಟೋದು ಲೇಟ್ ಆಗುತ್ತೆ. ಚೀಲಗಳಲ್ಲೆಲ್ಲ ನಾನು ತರಕಾರಿ ಬೀಜಗಳನ್ನ ಇಟ್ಟಿದ್ದೀನಿ. ಅದ್ರ ಮೇಲೆ ನಾನು ಈ ಸೊಪ್ಪಿನ ಬೀಜನ ಉದುರಿಸ್ತಾ ಇದ್ದೀನಿ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ನಮಗೆ ತರಕಾರಿ ಬೀಜ ಬರೋ ಅಷ್ಟರೊಳಗೆ ನಮಗೆ ಈ ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ಕೋಬೋದು. ಹಂಗಾಗಿ ಈ ಥರ ಟೂ ಇನ್ ಒನ್ ಆಗಿ ನಾವು ಮಾಡ್ಕೋಬೇಕು. ನೀವು ಇಲ್ಲ ನಾವು ಸೊಪ್ಪಿಗೆ ಸಪ್ರೇಟಾಗಿ ಪಾಟೆಲ್ಲ ಇಡ್ತೀವಿ ಅನ್ನೋದಾದರೆ ನೀವು ಸಪ್ರೇಟಾಗೇ ಹಾಕೋಬೋದು. ಯಾಕೆಂದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತಲ್ವ, ಅದಕ್ಕೆ ಹೇಳಿದೆ ಅಷ್ಟೇ. ಅಂದರೆ ನಾನು ಮಾಡೋ ರೀತಿ ತೋರಿಸಿದ್ದೀನಿ ಅಷ್ಟೇ. ನಾನು ಇವಕ್ಕೆಲ್ಲ ಫಸ್ಟ್ಗೆ ತರಕಾರಿ ಬೀಜ ಇಟ್ಬಿಟ್ಟು ಆಮೇಲೆ ನಾನು ಈ ಸೊಪ್ಪಿನ ಬೀಜನ ಚೆಲ್ತಾ ಇದ್ದೀನಿ ಅಷ್ಟೇ. ನೀವು ಈ ರೀತಿ ಬೇಕಿದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಸಪ್ರೇಟಾಗೂ ಸಹ ಇಡ್ಬೋದು. ಅದರಲ್ಲೂ ಈ ಸೊಪ್ಪು ತರಕಾರಿ ಎಲ್ಲ ಬೆಳೆಯೋದೇನು ಅಷ್ಟೊಂದು ಕಷ್ಟ ಅಂತ ನನಗೆ ಅನಿಸೋದಿಲ್ಲ. ಅದರಲ್ಲೂ ಈಸಿಯಾಗೂ ಸಹ ಬೆಳ್ಕೋಬೋದು. ಸೊಪ್ಪಿಗೆ ಅಂತ ನಾನು ದುಡ್ಡು ಕೊಟ್ಟು ತೊಗೊಂಬಂದು ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನಾನು ಸೊಪ್ಪಿಗೆ ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ತೊಗೊಬಂದಿಲ್ಲ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಸೊಪ್ಪಿಗಂತ ದುಡ್ಡು ಕೊಟ್ಟು ತೊಗೊಂಡು ಬಂದಿಲ್ಲ, ನಾನೇ ಬೆಳ್ಕೊತೀನಿ. ಅದರಲ್ಲೂ ನಾವು ಆರ್ಗಾನಿಕ್ಕಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನಾವು ಬೆಳೆದಿದ್ದೀವಿ ಅನ್ನೋ ಖುಷಿನೂ ನಮಗಿರುತ್ತೆ. ನಮ್ಮ ಬಿಲ್ಡಿಂಗ್ ಪಕ್ಕದಲ್ಲಿ ಒಂದು ಟ್ಯೂಷನ್ ಮಾಡ್ತಾರೆ. ಆ ಟ್ಯೂಷನ್ಗೆ ಮಕ್ಕಳನ್ನ ಬಿಡೋಕ್ಕೆ ಬರ್ತಾರಲ್ಲ ಪೇರೆಂಟ್ಸು, ಅವರೆಲ್ಲ ನೋಡ್ಬಿಟ್ಟು ತುಂಬಾ ಖುಷಿ ಪಡ್ತಾರೆ. ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಬಂದಿರುತ್ತೆ, ನೀವು ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಬೆಳಿತೀರಾ ಅಂತಲೂ ಸಹ ಹೇಳ್ತಾರೆ. ಸೊಪ್ಪಿನ ಬೀಜ ಹಾಕಾದ್ಮೇಲೆ ನೀವು ನೀರನ್ನ ಈ ಥರ ಕೈನಲ್ಲೇ ಚುಮ್ಕಿಸ್ಬೇಕು. ದಬ ದಬ ಅಂತ ಹುಯ್ಬಾರ್ದು. ದಬ ದಬ ಅಂತ ಯಾಕೆ ಹುಯ್ಬಾರ್ದು ಅಂದರೆ ಆವಾಗ ಸೊಪ್ಪಿನ ಬೀಜ ಎಲ್ಲ ಒಂದು ಕಡೆಗೆ ಬಂದುಬಿಡುತ್ತೆ. ಅವಾಗ ಏನಾಗುತ್ತೆ, ಕೆಲವೊಂದು ಕಡೆ ಹುಟ್ಟಿರುತ್ತೆ, ಕೆಲವೊಂದು ಕಡೆ ಹುಟ್ಟಿರೋದಿಲ್ಲ. ಆ ಸಮಸ್ಯೆ ಆಗಬಾರ್ದು ಅಂತಲೇ ನೀವು ಈ ಥರ ಕೈನಲ್ಲಿ ಚುಮ್ಕಿಸ್ಬೇಕು. ಅರಿವೆ ಸೊಪ್ಪಾಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು, ದಂಟಾಗಿರ್ಬೋದು, ಪ್ರತಿಯೊಂದು ಸೊಪ್ಪನ್ನು ನಾನೇ ಬೆಳ್ಕೊತೀನಿ. ಹೊರಗಡೆಯಿಂದ ನಾನು ಯಾವುದೇ ರೀತಿ ಸೊಪ್ಪೆಲ್ಲ ತಗೊಂಡು ಬರೋದಿಲ್ಲ. ನನ್ನ ಗಾರ್ಡನಲ್ಲಿ ಇವಾಗ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು ಎಲ್ಲ ಖಾಲಿಯಾಗಿಬಿಟ್ಟಿದೆ. ಹಾಗಾಗಿ ಇವಾಗ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ. ಇದರಲ್ಲೂ ನೋಡಿ ತರಕಾರಿ ಬೀಜ ಎಲ್ಲ ಇಟ್ಟಿದೆ, ಅದು ಸ್ವಲ್ಪ ಮೇಲೆ ಬಂದ್ಬಿಟ್ಟಿದೆ. ಅದೇ ಲಾಂಗ್ ಬೀನ್ಸ್ ಅಂತ ಹೇಳಿದ್ನಲ್ಲ, ಈ ಅಲಸಂಡೆ ಕಾಳು ಥರ ಇರುತ್ತೆ ಅನ್ನಲ್ಲ, ಅದನ್ನು ಇಟ್ಟಿದ್ದೀನಿ ಇದರಲ್ಲಿ. ನಾನು ಆವಾಗಲೇ ಹೇಳ್ದಂಗೆ ಫಸ್ಟು ನಾನು ತರಕಾರಿ ಬೀಜಗಳನ್ನ ಇಟ್ಟು ಆಮೇಲೆ ನಾನು ಸೊಪ್ಪಿನ ಬೀಜನ ಉದುರಿಸಿದ್ದೀನಿ ಮೇಲೆ. ಹಂಗಾಗಿ ಅದಕ್ಕೆ ನೀರು ಹಾಕ್ತಿದ್ನಲ್ಲ, ಅದು ಸ್ವಲ್ಪ ಮೇಲೆ ಬಂದಿದೆ. ಗಾರ್ಡನ್ ಮಾಡೋದ್ರಲ್ಲಿ ಸಿಗೋವಂತಹ ಖುಷಿ ಬೇರೆ ಎಲ್ಲೂ ಸಿಗೋದಿಲ್ಲ. ಗಾರ್ಡನ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸಂಜೆ ನಾನು ಮನೆಗೆ ಬರೋದೇ ಏಳು ಗಂಟೆ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.